4ನೇ ತರಗತಿಯ ಪರಿಸರ ಅಧ್ಯಯನ ಪಾಠ 19 ವೃತ್ತಿ ವಿಶೇಷ. ಇದರಲ್ಲಿ ಬರುವಂತಹ ಎಲ್ಲ ಚಟುವಟಿಕೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಫ್ಯಾನ್ ಇದೆ, ಇಲ್ಲಿ ಟೇಬಲ್ ಇದೆ, ಇಲ್ಲಿ ಹೂವನ್ನು ಕುಂಡಲವನ್ನು ಇಡುವಂತಹ ಒಂದು ಬಿದಿರಿನಿಂದ ಎಣೆದ ಒಂದು ಹೂಜಿ ಇದೆ, ಅಂಗಿಗಳನ್ನು ಸಿಗಾಕುವಂತಹ ಒಂದು ಹ್ಯಾಂಗರ್ ಇದೆ. ನೆಕ್ಸ್ಟ್ ಇಲ್ಲಿ ಹೂವನ್ನು ಇಟ್ಟಿರುವಂಥದ್ದು ಟಿಪಾಯಿ ಇದೆ. ಈ ಎಲ್ಲ ಸಾಮಾನುಗಳನ್ನು ನಾವಿಲ್ಲಿ ನೋಡ್ಬೋದು. ಚಪ್ಪಲಿಗಳನ್ನು ಬಿಟ್ಟಿರುವಂಥ ಸ್ಟ್ಯಾಂಡ್ ಇದೆ. ಈ ಒಟ್ಟು ಎಲ್ಲವನ್ನ ಚಿತ್ರಗಳನ್ನು ನೋಡಿದಾಗ ಇದನ್ನು ನಾವೊಬ್ಬರೇ ಮಾಡ್ಕೊಳಕ್ಕಾಗತ್ತಾ? ಸಾಧ್ಯ ಇಲ್ಲ. ಹಾಗಾದರೆ ಅದಕ್ಕೆ ಮಾಡಲಿಕ್ಕೆ ಯಾರ್ಯಾರು ಬೇಕು? ಬುಟ್ಟಿ ಹಾಕೋರು ಬೇಕು, ಹೂ ಮಾರುವವರು ಬೇಕು, ವ್ಯವಸಾಯ ಮಾಡುವವರು ಬೇಕು, ನೆಕ್ಸ್ಟ್ ಕುಲುಮೆ ಕೆಲಸ ಮಾಡುವವರು, ರೇಷ್ಮೆ ತೆಗೆಯುವವರು, ಸಾಕಾಣಿಕೆ ಮಾಡುವಂಥವ್ರು, ಬಟ್ಟೆ ನೇಯ್ಗೆ, ಬಟ್ಟೆಗಳಿಗೆ ಹೊಲ್ಗೆಯನ್ನು ಹಾಕುವಂಥವರು, ತರಕಾರಿ ವ್ಯಾಪಾರ, ಮಡಿಕೆ ವ್ಯಾಪಾರ, ಹಾಗೆ ಮೀನುಗಾರರು. ಈ ಕೆಲಸಗಳ ಬಗ್ಗೆ ಇಲ್ಲಿ ಬರೀಬೇಕು. ಬುಟ್ಟಿ ಹೆಣೆಯುವುದು, ಹೂ ಮಾರುವುದು, ವ್ಯವಸಾಯ, ಕುಲುಮೆ ಕೆಲಸ, ರೇಷ್ಮೆ ಸಾಕಾಣಿಕೆ, ಬಟ್ಟೆ ನೇಯ್ಗೆ, ಬಟ್ಟೆ ಹೊಲಿಯುವರು, ತರಕಾರಿ ವ್ಯಾಪಾರಿ, ಮಡಿಕೆ ಮಾಡುವವರು, ಮೀನುಗಾರಿಕೆ. ಇಷ್ಟು ಮೇಲಿನ ಚಿತ್ರದಲ್ಲಿರುವಂತಹ ಕೆಲಸಗಾರರು. ವಿವಿಧ ಕೆಲಸಗಳನ್ನು ಮಾಡುವಂತಹ ವ್ಯಕ್ತಿ ಚಿತ್ರಗಳನ್ನು ಇಲ್ಲಿ ನೀಡಿದೆ. ಅವರು ಯಾರು ಮತ್ತು ಅವರು ಯಾವ ಕೆಲಸ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಬರೀಬೇಕು. ಇಲ್ಲಿ ನೀವು ನೋಡ್ಬೋದು, ಇವರು ಟೀಚರ್, ಶಿಕ್ಷಕಿ, ಪಾಠ ಮಾಡ್ತಾರೆ. ಇವರು ಡಾಕ್ಟರ್, ವೈದ್ಯೆ, ಇವರು ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಾರೆ. ಇವರು ಪೊಲೀಸ್ ಪೇದೆ, ಸಮಾಜದ ರಕ್ಷಣೆಯನ್ನು ಮಾಡ್ತಾರೆ. ಇವರು ಅಂಚೆಯವರು, ಅಂಚೆ ಪತ್ರಗಳನ್ನು ನೀಡುತ್ತಾರೆ. ಯಂತ್ರಕರ್ಮಿ, ಯಂತ್ರಗಳನ್ನು ರಿಪೇರಿ ಮಾಡ್ತಾರೆ. ಇವರು ಚಾಲಕಿ, ಬಸ್ಗಳನ್ನು ಚಾಲನೆ ಮಾಡುವಂಥದ್ದು, ವಾಹನಗಳನ್ನು ಚಾಲನೆ ಮಾಡುವಂಥದ್ದು. ನೃತ್ಯ ಶಿಕ್ಷಕಿ ಅಂದರೆ ಡ್ಯಾನ್ಸ್ ಮಾಡೋದನ್ನು ಹೇಳ್ಕೊಡುವಂಥದ್ದು, ನೃತ್ಯವನ್ನು ಕಲಿಸ್ತಾರೆ. ಅದೇ ರೀತಿ ವ್ಯಾಪಾರಿ, ಇವರು ವ್ಯಾಪಾರವನ್ನು ಮಾಡ್ತಾರೆ. ಇಷ್ಟೆಲ್ಲ ನಾವು ಸಮಾಜದಲ್ಲಿ ಸುತ್ತಮುತ್ತ ನೋಡ್ತಾ ಇರ್ತೀವಿ. ನೆಕ್ಸ್ಟ್ ಹಿಟ್ಟಿನ ಗಿರಣಿಗೆ ಬಂದರೆ ಇವರು ಧಾನ್ಯಗಳೇನಿದೆ ಅವುಗಳನ್ನು ಬೀಸಿಕೊಡ್ತಾರೆ. ಇವರು ಗಾರೆಯವರು, ನಮಗೆ ಮನೆ ಕಟ್ಟೋಕ್ಕೆ ಬೇಕೇ ಬೇಕು. ನಗದು ಗುಮಾಸ್ತ, ನಾವು ಯಾವುದಾದ್ರೂ ಬ್ಯಾಂಕಿಗೆ ಹೋದರೆ ಅಲ್ಲೊಬ್ಬರು ಗುಮಾಸ್ತಿರ್ತಾರೆ, ಅವರು ನಗದು ವ್ಯಾಪಾರವನ್ನು ಮಾಡ್ತಾರೆ, ವ್ಯವಹಾರವನ್ನು ಮಾಡ್ತಾರೆ. ಹಕ್ಕಸಾಲಿಗ, ಇವರು ಒಡವೆಗಳನ್ನು ತಯಾರು ಮಾಡ್ತಾರೆ. ಇದೇ ರೀತಿ ನಿನ್ನ ಊರಿನಲ್ಲಿ ಈ ಮೇಲಿನ ಕಸುಬುದಾರರು ಇದ್ದರೆ ಅವರಿಗೆ ರೈಟ್ ಗುರುತನ್ನು ಹಾಕಬೇಕು ಮತ್ತು ಇಲ್ಲಿ ಬಿಟ್ಟಿರುವಂತಹ ಯಾವುದಾದ್ರು ಕಸುಬುಗಳಿದ್ದರೆ ಬರೀಬೇಕು ಅಂತ ಹೇಳ್ತಾರೆ. ನಮ್ಮೂರಲ್ಲಿ ಬಡಗಿ ಇದ್ದರೆ ರೈಟ್ ಗುರುತು ಹಾಕಬೇಕು, ರೈತರಿದ್ದಾರೆ ರೈಟ್ ಗುರುತು ಹಾಕಬೇಕು, ಗಾಯಕಿ ಇದ್ದರೆ ರೈಟ್ ಗುರುತು ಹಾಕಬೇಕು, ಕ್ಷೌರಿಕರಿದ್ದರೆ ರೈಟ್ ಗುರುತು ಹಾಕಬೇಕು, ಪುಸ್ತಕ ಮಾರುವವರು ನಮ್ಮೂರಲ್ಲಿಲ್ಲ ಇಂಟು ಹಾಕ್ತೀವಿ, ಭೂಮಾಪಕರು ಇಲ್ಲ ನಮ್ಮಲ್ಲಿ ಇಂಟು ಹಾಕ್ತೀವಿ, ಗ್ರಾಮ ಲೆಕ್ಕಿಗರು ನಮ್ಮೂರಲ್ಲಿಲ್ಲ ಅದಕ್ಕೆ ಇಂಟು ಹಾಕ್ತೀವಿ, ಕರಾಟೆ ಇಲ್ಲ, ಅಗಸರು ಇದ್ದಾರೆ, ದರ್ಜೆ ಬಟ್ಟೆ ಹೊಲೆಯರು ಇದ್ದಾರೆ, ಗಣಕಯಂತ್ರ ಸೇವೆ ಕೊಡುವಂಥವ್ರು ಇದ್ದಾರೆ. ನಿಮ್ಮೂರಲ್ಲಿ ಯಾರಿದ್ದಾರೆ ಅವಕ್ಕೆ ಹೆಸರುಗಳನ್ನು ಬರೆದು ರೈಟನ್ನು ಹಾಕಬೇಕು. ಇವರು ಮಾಡುವಂಥ ಕೆಲಸಗಳನ್ನು ಅಭಿನಯ ಮಾಡಿ ತೋರಿಸ್ಬೇಕು. ರೈತ, ಈ ರೈತರು ಯಾವ ರೀತಿ ಹೊಲಗಳಿಗೆ ಹೋಗ್ತಾರೆ ಅದನ್ನು ನಾವು ಅಭಿನಯ ಮಾಡಿ ತೋರಿಸ್ಬೇಕು. ಅದೇ ರೀತಿ ಬಡಗಿ, ಶಿಕ್ಷಕ, ವೈದ್ಯ, ಅಂಚೆವನು, ನೃತ್ಯಗಾರಿಕೆ, ದರ್ಜೆ, ಗಾಯಕಿ, ಹೂ ಮಾರುವವರು, ವಾಹನ ಚಾಲಕರು ಇವರ ಬಗ್ಗೆ ಅಭಿನಯಗಳನ್ನು ಮಾಡಿ ತೋರಿಸ್ಬೇಕು ತರಗತಿಯಲ್ಲಿ. ಅದೇ ರೀತಿ ಚಿತ್ರದಲ್ಲಿ ನೋಡ್ಬೋದು, ಒಂದು ಹೊಲಕ್ಕೆ ಆನೆ ಹೋಗಿದೆ, ಅದು ಮೆಣಸಿನ ಗಿಡದ ಕಾಯಿಗಳನ್ನು ತಿಂದುಬಿಡುತ್ತೆ. ಆ ಮೆಣಸಿನ ಕಾಯಿಗಳನ್ನು ತಿಂದಾಗ ಅದಕ್ಕೆ ಖಾರ ಖಾರ ಅಂತೈತೆ, ನೀರು ಕುಡಿದ್ರೆ ಎಷ್ಟು ನೀರು ಕುಡಿದ್ರೂ ಹೋಗ್ತಿರಲ್ಲ. ನೆಕ್ಸ್ಟ್ ಏನು ಮಾಡ್ತೈತೆ, ಅದು ಮಿಠಾಯಿ ಅಣ್ಣನ ಹತ್ರ ಹೋಗುತ್ತೆ. ಅಣ್ಣ ಅಣ್ಣ ಪ್ಲೀಸ್ ಅಣ್ಣ ಒಂದು ಮಿಠಾಯಿ ಕೊಡು ಅಂತೈತೆ. ಮಿಠಾಯಿ ಅಣ್ಣ ಹೇಳ್ತಾನೆ, ಅಣ್ಣ ಒಂದು ನನಗೆ ಮೇಜ್ ಬೇಕು, ಇದು ನಿನಗೆ ಕೊಡಲಿಕ್ಕೆ ಮೇಜ್ ಬೇಕು, ಒಂದು ಮೇಜ್ ಇಸ್ಕೊಂಬ ಅಂತ ಹೇಳ್ತೈತೆ. ಮೇಜ್ ಏನು ಮಾಡ್ತೈತೆ, ಗರಗಸ, ಮೇಜ್ ಬೇಕಣ್ಣ ಮೇಜ್ ಕೊಡು ಅಂತಂದಾಗ ನನಗೆ ಗರಗಸ ಮರ ಕೊಯ್ಯಕ್ಕೆ ಗರಗಸ ಇಲ್ಲ, ಗರಗಸ ಕೊಡು ಅಂತ ಹೇಳ್ತಾನೆ. ಆಗ ಗರಗಸ ಕೊಯ್ಯನ ಹತ್ರ ಆನೆ ಹೋಗುತ್ತೆ. ಅವನು ಹೇಳ್ತಾನೆ, ಅಣ್ಣ ಇದನ್ನು ಕಬ್ಬಿಣವನ್ನು ಕಾದಿದೆ ತಂಪು ಮಾಡೋಕ್ಕೆ ನನಗೆ ಮಡಿಕೆ ಇಲ್ಲ, ಮಡಿಕೆ ಇಸ್ಕೊಂಬರ್ಗು ಅಂತ ಹೇಳ್ತೈತೆ. ಆನೆ ಬಂದು ಮಡಿಕೆ ಅಣ್ಣ ಮಡಿಕೆ ಅಣ್ಣ ನನಗೆ ಮಡಿಕೆ ಕೊಡು ಅಂತ ಇಸ್ಕೊಂತೈತೆ. ಎಲ್ಲವನ್ನು ಮಡಿಕೆನ ಇಸ್ಕೊಂಡೋಗಿ ಪುನಃ ಏನು ಮಾಡ್ತೈತೆ, ಮಡಿಕೆ ಹಣ್ಣಿಗೆ ಮಣ್ಣನ್ನು ಹದ ಮಾಡಿ ಕೊಡ್ತೈತೆ. ಹದ ಮಾಡಿಕೊಟ್ಟಾದ್ಮೇಲೆ ಸೀದಾ ಮಡಿಕೆನ ತೆಗೆದುಕೊಂಡು ಗರಗಸವನ್ನು ಕೊಟ್ಟು ಅವನಿಗೆ ಮೇಜನ್ನು ಕೊಟ್ಟು ಮಿಠಾಯಿಯನ್ನು ಹತ್ರ ಇಸ್ಕೊಂಡು ಮಿಠಾಯಿಯನ್ನು ತಿನ್ನುತ್ತೆ. ಈ ರೀತಿ ಅಂದರೆ ಒಬ್ರಿಗೊಬ್ಬರು ಸಹಾಯವನ್ನು ನಾವು ಮಾಡಲಿಕ್ಕೆ ಒಬ್ಬರು ಕಸುಬುಗಳು ಬೇಕು ಅನ್ನೋದು ಆ ಒಂದು ಕಥೆಯ ನಿರ್ದೇಶನ. ಅದೇ ರೀತಿ ಆನೆ ಯಾವ್ಯಾವ ಕಸುಬಿನ ಬಳಿ ಹೋಯಿತು ಅಂತಂದರೆ, ಆನೆ ಮಿಠಾಯಿ ತಯಾರಿಸುವವನು, ಬಡಗಿ ಅಂದರೆ ಬಡಗಿನ ಹತ್ರ ಹೋತು, ಕಮ್ಮಾರ, ಕಮ್ಮಾರ ಅಂದರೆ ಕುಲುಮೆ ಮಾಡೋನ ಹತ್ರ ಹೋತು, ಆಮೇಲೆ ಮಡಿಕೆ ಕಂಬಾರನ ಹತ್ರ ಹೋತು. ಇಷ್ಟು ಕಸುಬವರ ಬಳಿ ಅದೇನು ಮಾಡ್ತು ಹೋತು. ಮಿಠಾಯಿ ಮಾರುವವನು, ಬಡಗಿ, ಕಮ್ಮಾರ ಮತ್ತು ಮಡಿಕೆ ಕುಂಬಾರ, ಇಷ್ಟು ಕಸುಬುಗರನ ಹತ್ರ ಬಳಿ ಹೋತು. ಯಾವ ಯಾವ ವಸ್ತುಗಳನ್ನು ಪಡೆಯಿತು? ಮಡಿಕೆ ಪಡೆಯಿತು, ಗರಗಸ ಪಡೆಯಿತು, ಮೇಜನ್ನು ಪಡೆಯಿತು, ಕೊನೆಗೆ ಮಿಠಾಯಿಯನ್ನು ಪಡೆಯಿತು. ಕುಂಬಾರನಿಗೆ ಆನೆ ಹೇಗೆ ನೆರವಾಯಿತು? ಕುಂಬಾರನಿಗೆ ಮಣ್ಣನ್ನು ತುಳಿದು ಹದ ಮಾಡಿ ಕೊಡುವುದರ ಮೂಲಕ ಆನೆ ನೆರವಾಯಿತು. ನೆಕ್ಸ್ಟ್ ಬಂದರೆ ಈ ಚಿತ್ರಗಳನ್ನು ಗಮನಿಸಬೇಕು. ನೀನು ಹಾಕಂದಿಲ್ಲ ಬಟ್ಟೆ ಹೇಗೆ ತಯಾರಾಗುತ್ತೆ ಅನ್ನೋದನ್ನು ನೋಡಬೇಕು. ನೋಡ್ರಿ, ಇಲ್ಲಿ ರೈತರು ಫಸ್ಟು ಹತ್ತಿಯನ್ನು ಬೆಳೆದಿದ್ದಾರೆ, ಆಮೇಲೆ ಹತ್ತಿಯನ್ನು ಹದ ಮಾಡ್ತಿರುವಂಥದ್ದು ಮಿಷಿನ್ ಮೂಲಕ, ಆಮೇಲೆ ನೂಲನ್ನು ತಯಾರಿ ಮಾಡುತ್ತಿರುವಂಥದ್ದು, ಬಣ್ಣವನ್ನು ಕಟ್ತಿರುವಂಥದ್ದು, ಇಲ್ಲಿ ಬಣ್ಣವನ್ನು ಆ ಬಟ್ಟೆಗಳಿಗೆ ಅದುತ್ತಿರುವಂಥದ್ದು, ಆ ಬಟ್ಟೆಯನ್ನು ನೇಯ್ಗೆ ಮಾಡ್ತಿರುವಂಥದ್ದು. ನೆಕ್ಸ್ಟ್ ಬಟ್ಟೆ ಅಂಗಡಿಯಲ್ಲಿ ಅದನ್ನು ಕತ್ತರಿಸ್ತಿರುವಂಥದ್ದು. ನೆಕ್ಸ್ಟು ಆ ಬಟ್ಟೆ ಅಂಗಡಿಯಿಂದ ಉಡುಪನ್ನು ತಂದು ಉಡುಪನ್ನು ಹೊಲಿತಿರುವಂಥದ್ದು. ನೆಕ್ಸ್ಟ್ ಇಲ್ಲಿ ಬಟ್ಟೆ ಹೊಲಿದಾದ್ಮೇಲೆ ಬಟ್ಟೆಯನ್ನು ಧರಿಸಿರುವಂಥದ್ದು, ಉಡುಪು ಧರಿಸು ಅಂತೇಳಿ. ಇಷ್ಟು ಜನ ಕೆಲಸಗಾರರು ಒಂದು ಬಟ್ಟೆ, ನಾವು ಹಾಕೊಳ್ಳುವಂಥ ಒಂದು ಬಟ್ಟೆ ಸಿದ್ಧ ಆಗಲಿಕ್ಕೆ ಇಷ್ಟು ಕೆಲಸಗಳನ್ನು ಮಾಡಬೇಕು. ಅಂದರೆ ಅಷ್ಟು ಕಸುಬುದಾರರು ನಮಗೆ ಬೇಕು. ನೀನು ನೋಡಿರುವ ದುಡಿಮೆಯಲ್ಲಿ ತೊಡಗಿರುವ ಒಂದು ಮಗುವನ್ನು ಕುರಿತು ಬರೆ, ಅವರು ಎದುರಿಸುತ್ತಿರುವಂಥ ಸಮಸ್ಯೆ. ಈಗ ಒಂದು ಚಿಕ್ಕ ವಯಸ್ಸಿಗೆ ದುಡಿಯುತ್ತಿರುವಂತಹ ಮಗುವನ್ನು ನೋಡಿದಾಗ ನಿಮ್ಗೆ ಏನನ್ನಿಸುತ್ತೆ ಅದನ್ನು ಬರೀಬೇಕು. ಇಲ್ಲಿ ಹೊಲದಲ್ಲಿ ಕೂಲಿ ಕೆಲಸ ಮಾಡುವ ಮಗುವಿನ ಬಗ್ಗೆ ಬರೆದೀನಿ. ಅಲ್ಲಿ ಬಿಸಿಲಿನ ತಾಪ ಹೆಚ್ಚಾಗಿರ್ತೈತೆ, ಅದಕ್ಕೆ ತಡ್ಕನಕ್ಕಾಗ್ತಿರಲ್ಲ. ಸರಿಯಾದ ಪೌಷ್ಟಿಕಾಂಶ ಇಲ್ಲದ ಆಹಾರವನ್ನು ನೀಡುವಿಕೆ, ದುಡಿಮೆಗೆ ತಕ್ಕ ಶಕ್ತಿ ಇಲ್ಲದಿರುವುದು ಮತ್ತು ಅವರು ದುಡಿದಂತಹ ಕೆಲಸಕ್ಕೆ ಸೂಕ್ತವಾದ ಹಣವನ್ನು ಕೊಡದೆ ಕಡಿಮೆ ಹಣವನ್ನು ಕೊಡುವಂಥದ್ದು, ಇದೆಲ್ಲವೂ ಕೂಡ ಮಗು ಎದುರಿಸಿರುವಂಥದ್ದು. ಅಂದರೆ ಸರಿಯಾಗಿ ಬಟ್ಟೆ ವ್ಯವಸ್ಥೆ ಇಲ್ಲದೇ ಇರುವುದು, ಆ ಮಗುವಿಗೆ ಆ ಕೆಲಸವನ್ನು ಮಾಡಲಿಕ್ಕೆ ಬೇಕಾದ ಉಡುಪುಗಳನ್ನು ಧರಿಸಲಿಕ್ಕೆ ಉಡುಪುಗಳು ಅಂದರೆ ಬಟ್ಟೆಗಳು ಇಲ್ಲದೆ ಇರುವಂಥದ್ದು, ಇವೆಲ್ಲವೂ ಸಮಸ್ಯೆಗಳನ್ನು ಆ ಮಗುವನ್ನು ನಾವು ನೋಡಿದಾಗ ಅನಿಸುತ್ತೆ. ಇಲ್ಲಿ ನಿಮಗೆ ಇನ್ನೂ ಹೆಚ್ಚಿನದ ಮಾಹಿತಿ ಜೊತೆಗೆ ಈ ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ನಮಗೆ ಎಲ್ಲ ಮರದ ಗೊಂಬೆ ಆಟಿಕೆಗಳನ್ನು ತಯಾರು ಮಾಡುವಂಥದ್ದು ಅತ್ಯಂತ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಇಷ್ಟು ಈ ಪಟ್ಟಣದ ಚಟುವಟಿಕೆ ಅಂತ ಹೇಳ್ತಾ thank you for watching video.